ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನಿನ ದಿವಸ ಶ್ರೀ ಸದ್ಗುರುಗಳು ಹೊಗಳಿಕೆಗೆ ಹಿಗ್ಗದ, ಅವಮಾನಕ್ಕೆ ಕುಗ್ಗದ, ನೀನು ನಿರಾಭಿಮಾನದಿಂದ ಇರು ಅಂತೇಳಿ ಹೇಳಿದಂಥ ಒಂದು ಗುರುಗಳ ಉಪದೇಶವನ್ನು ಕೇಳಿ ಇವತ್ತು ಅವರ ಶಿಷ್ಯರು ಗುರುವಿನ ಒಂದು ಸ್ತುತಿಯನ್ನು ಮಾಡ್ತಾರೆ. ಗುರುವೇ ನಿಮ್ಮಯ ಕರುಣದೊಳೆನ್ನ ತತ್ವವ ದಿರವನರಿದು ನಿತ್ಯ ಸುಖಿಯಾದೆ ಅಂತ ಹೇಳ್ತಾರೆ. ಹೇ ಗುರುದೇವ, ನೀವು ಕರುಣಾಸಾಗರರಾಗಿರುವಿರಿ. ಭವದುಃಖಿಯಾದಂಥ ನನಗೆ ನನ್ನ ನಿಜವನ್ನು ಕೃಪೆಯಿಂದ ನೀವು ಬೋಧ ಮಾಡಿದ್ರಿ. ಆದ್ದರಿಂದ ನಾನು ಈ ಜನನ ಮರಣ ದುಃಖಗಳನ್ನು ನೀಗೆ ಈಗ ನಿತ್ಯ ಸುಖಿಯಾಗಿದ್ದೇನೆ. ನಾನು ಅಜ್ಞಾನ ಕಾಲದೊಳಗೆ ಈ ದೇಹನ ನಾನು ತಿಳ್ಕೊಂಡ ದುಃಖದೊಳಗಿದ್ನಿ. ಈಗ ಈ ಜ್ಞಾನ ಆದ ಮ್ಯಾಗ ನಾನು ಹಿಂಗೆ ಅದೇನಿ. ಹೆಂಗಪ್ಪ ಅಂತಂದ್ರೆ, ನನ್ನ ಸ್ವಸ್ವರೂಪ ಅನುಭವವನ್ನು ಶ್ರೀ ಗುರುಗಳಿಗೆ ಕಾಣಿಕೆಯಾಗಿ ಒಪ್ಪಿಸ್ತೇನೆ ಅಂತೇಳಿ ಹೇಳ್ತಾರೆ. ತನ್ನ ನಿಜದಲ್ಲಿ ಸಹಜ ಸ್ಥಿತಿಯಿಂದ ನಾನು ಸುಖವಾಗಿದ್ದೇನೆ ಅಂತೇಳಿ ಈ ಒಂದು ಪದ್ಯದೊಳಗೆ ಆ ಶಿಷ್ಯರು ಹೇಳಾಕತ್ತಾರೆ. ಬಳಿಕ ನಾಮರೂಪಾತ್ಮಕ ಜಗತ್ತು ಸತ್ಯವೆಂದು ನಂಬಿರಲು ಅದು ಮಿಥ್ಯ ಅಸ್ಥಿ ಭಾತಿ ಪ್ರಿಯವಾದ ಬ್ರಹ್ಮವೇ ನೀನು ಅಂಥೇಳಿ ನನ್ನನ್ನು ಎಚ್ಚರಗೊಳಿಸಿದ್ರಿ ಅಂತೇಳಿ ಮುಂದಿನ ನುಡಿಯೊಳಗೆ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ನಾಮರೂಪವನ್ನಭಿಮಾನಿಸಿಕೊಂಡು ನಾಮಸ ಮತಿನೊಳಗಾಗಿರೆ ಪ್ರೇಮಾಸ್ತಿ ಭಾತಿ ಎಂಬಿವೆ ನಿನ್ನ ನಿಜ ಧಾಮವೆಂದೆಚ್ಚರಿಸಲಾಗಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ದೃಶ್ಯವಾಗಿರ್ತಕ್ಕಂಥ ನಾಮರೂಪಾತ್ಮಕ ಜಗತ್ತ ಸತ್ಯ ಅಂತ ತಿಳಿದ ನನ್ನ ಬುದ್ಧಿ ಅಜ್ಞಾನದಿಂದ ಕೂಡಿಕೊಂಡಿತ್ತು. ನೀವು ನನ್ನನ್ನು ಕುರಿತು ಈ ಜಗತ್ತು ಸ್ವಪ್ನದಂತೆ ನಿನ್ನೊಳಗೆ ಕಲ್ಪಿತ ಆಗೈತಿ, ಅದಕ್ಕಪ್ಪ ಇದು ಮಿಥ್ಯೆ ಆಗೈತಿ. ಈ ಸ್ವಪ್ನ ಕಲ್ಪಿತವಾದಂಥ ಪದಾರ್ಥಗಳು ಸ್ವಪ್ನದೃಷ್ಟನಾದ ನಿನ್ನ ಅಸ್ತಿತ್ವ ಭಾತಿತ್ವಗಳಲ್ಲಿ ಅವುಗಳನ್ನು ಪಡೆದಿರುವಂಥವದವು, ತೋರುವಂಥವಾಗ್ಯವು. ಈ ಒಂದು ದೃಷ್ಟಾಂತದಂಗೆ ಯಾವತ್ತೂ ನಾಮರೂಪಗಳು ನಿನ್ನಲ್ಲಿ ಕಲ್ಪಿತ ಆಗ್ಯಾವು. ಅವುಗಳನ್ನು ನೀನು ನಿನ್ನ ಅಸ್ಥಿ ಭಾತಿ ಪ್ರಿಯಾದಿಗಳನ್ನು ಪಡೆದಿರುತ್ತಾ ತೋರುತ್ತಾ ಪ್ರಿಯಕರಾಗ್ಯಾವು ಅಂತ ಹೇಳ್ತಾರೆ. ಅಂದ್ರೆ ನೀನು ನಿನ್ನ ಸ್ವರೂಪ ಹೆಂಗಪ್ಪ ಅಂತಂದ್ರೆ ಸಚ್ಚಿತ್ ಆನಂದ ಸ್ವರೂಪನ ನೀನಾಗಿದಿ. ಆದ್ರೆ ಆ ಒಂದು ಸ್ವರೂಪದಿಂದ ಅವೆಲ್ಲ ನಿನಗೆ ದೃಶ್ಯ ಆಗಿ ತೋರಕತ್ತವು ಅಂತೇಳಿ ಹೇಳ್ತಾರೆ. ನೀನು ಸಚ್ಚಿದಾನಂದ ಸ್ವರೂಪನಾದಂಥ ನಿತ್ಯ ಸತ್ಯವಾಗಿದ್ದೀಪ. ಈ ನಾಮರೂಪಗಳೇನದಾವ ಅವೆಲ್ಲ ಮಿಥ್ಯ ಆಗಿದಾವು. ಹಿಂಗೆ ಬೋಧಿಸಿ ನಮ್ಮನ್ನು ಎಚ್ಚರಗೊಳಿಸಿದ್ರಿ ಹೇ ಗುರುದೇವ, ನಿಮ್ಮ ಕರುಣೆ ಬಹಳ ಅದ ನಮ್ಮ ಮ್ಯಾಲ ಅಂತೇಳಿ ಈ ಒಂದು ನುಡಿಯೊಳಗೆ ಅವರು ಕೇಳ್ಕೊತಾರೆ. ಮುಂದಿನ ನುಡಿಯೊಳಗೆ ದೇಹಾದಿಗಳೇ ನಾನೆಂದು ನಂಬಿ ಜನನ ಮರಣಾದಿ ಬಂಧನಕ್ಕೊಳಗಾಗಿರಲು ದೇಹೇಂದ್ರಿಯಾದಿಗಳು ನಿನ್ನಿಂದ ಆವರಿಸಿಕೊಳ್ಳುವುದರಿಂದ ನೀನಲ್ಲ, ನೀನು ಆಚರಣೆಗೆ ಸಾಕ್ಷಿಯಾಗಿರುವೆ ಎಂದು ಬೋಧಿಸಿದಿರಿ ಅಂತೇಳಿ ಆ ಶಿಷ್ಯರು ಹೇಳಕತ್ತಾರೆ. ಹೆಂಗಪ್ಪ ಅಂತಂದ್ರೆ, ತನು ನೇತ್ರ ಮನವೆಂಬಿವೆಲ್ಲವೂ ನೋಡೆ ನಿನಗೆ ವಿಷಯವಾದ ಕತದಿಂದೆ ನಿನಗೆ ಬಂಧಕವಿದೆಂದೆನಲುಂಟೆ ಸಾಕ್ಷಿ ಕನೆ ನೀನೆಂದು ತಿಳಹಲಾಗಿ ಅಂತ ಹೇಳ್ತಾರೆ. ಹೇ ಗುರುವರ್ಯ, ದೇಹ, ಇಂದ್ರಿಯ, ಪ್ರಾಣ, ಮನ, ಬುದ್ಧ್ಯಾದಿಗಳೇ ನಾನೆಂದು ತಿಳಿದು ನಾನು ಹುಟ್ಟು ಸಾವು ನೋವು ಉಳ್ಳವದೇನಿ, ನಾನ ನೋಡ್ತೀನಿ, ನಾನ ನುಡಿತೀನಿ, ನನಗೆ ಹಸಿವೆದ ತೃಷೆ ಅದ, ನಾನು ಸುಖ ದುಃಖದಿಂದ ಕೂಡ್ಕೊಂಡೇನಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ನಿ. ಇದರಿಂದ ನಾ ಸಂಸಾರಿ ದುಃಖಿ ಬಂಧನ ಉಳ್ಳವದೇನಿ ಅಂತಕ್ಕಂಥ ಅಜ್ಞಾನ ವಶದಿಂದ ನಿಶ್ಚಯ ಮಾಡಿದ್ನಿ. ಆದ್ರೆ ತಾವು ತಮ್ಮ ದಯಾಲೋಕದಿಂದ ಅವು ನಿನ್ನಿಂದ ಅರುಹಿಸ್ಕೊಳ್ತಾವಪ್ಪ, ಅದಕ್ಕೆ ಅವು ನೀನಲ್ಲ. ನಿನ್ನ ಕಣ್ಣಿನಿಂದ ಕಾಣಿಸಿಕೊಳ್ಳುವಂಥ ಘಟಪಟಾದಿಗಳು ನಿನ್ನ ಕಣ್ಣು ಹೆಂಗೆ ಆಗೋದಿಲ್ಲೋ ಹಂಗೆ ನಿನ್ನಿಂದ ಅರುಹಿಸಿಕೊಳ್ಳುವಂಥ ಈ ದೇಹಾದಿಗಳು ನೀನಾಗೋದಿಲ್ಲ.
ಅದಕ್ಕೆ ಅವು ಹೆಂಗಪ್ಪ ಅಂತಂದ್ರೆ, ಈ ಕಾಣುವ ಕಣ್ಣು ಘಟಕ್ಕಿಂತ ಬೇರೆಯಾಗಿ ಸಾಕ್ಷಿ ಇದ್ದಂತ. ಅಂದ್ರೆ ನಾವು ಕಣ್ಣಿನಿಂದ ನೋಡ್ತಕ್ಕಂಥ ಘಟಪಟಾದಿಗಳು ವಸ್ತುಗಳು ಏನದಾವ, ಜಡ ವಸ್ತುಗಳು ಅದಾವಲ್ಲ, ಅವು ಕಣ್ಣಲ್ಲ. ಆದ್ರೆ ಆ ಕಣ್ಣಿಗೆ ಅವು ವಸ್ತುಗಳಿಗೆ ಈ ಕಣ್ಣು ಅನ್ನುವಂಥದ್ದು ಸಾಕ್ಷಿ ಹೆಂಗೈತಿ, ಹಂಗೆ ನೀನು ನಿನ್ನ ದೇಹಾದಿಗಳಿಗೆ ಬೇರೆ ಆಗಿ ಅವುಗಳಿಗೆಲ್ಲ ಸಾಕ್ಷಿಯಾಗಿದ್ದೀ. ಈ ಕಾರಣದಿಂದ ನಿನಗೆ ಬಂಧನ ಅಂತಕ್ಕಂಥದ್ದು ಎಲ್ಲಿ ಐತಪ್ಪ? ನಿನಗೆ ಬಂಧನ ಅನ್ನುವಂಥದ್ದು ಇಲ್ಲ. ಆದ್ರೆ ನೀನು ನೀ ಶರೀರನ ನೀ ಅಂತ ತಿಳ್ಕೊಂಡಿದ್ದಕ್ಕೆ ನೀ ಬಂಧನದೊಳಗೆ ಅದೇ ನೀ ಅಂತೇಳಿ ವಿಪರೀತವಾಗಿ ತಿಳ್ಕೊಂಡು, ಆ ಸಾಕ್ಷಿ ಪ್ರತ್ಯಗಾತ್ಮನಾದಂಥ ನಿನಗೆ ಯಾವುದೇ ಥರದ ಬಂಧನ ಇಲ್ಲ ಅಂತೇಳಿ ನನಗೆ ಬೋಧ ಮಾಡಿದ್ರಿ. ಆ ಕಾರಣದಿಂದ ನಾನು ನನ್ನ ನಿಜವನ್ನು ಅರಿತ ನಿತ್ಯ ಸುಖವಾಗಿ ಅದೇನಿ ಅಂತೇಳಿ ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ, ಬಳಿಕ ದೇಹಾದಿಗಳು ಘಟದಂತೆ ಜಡಗಳಾಗಿದ್ದರೆ ಗಮನಾಗಮನಾದಿ ವ್ಯವಹಾರಗಳು ನಡೆಯಬಾರದಾಗಿತ್ತು. ಅವು ಮಾಡುತ್ತವೆ ಅಂದ ಮ್ಯಾಲ ಅನಾತ್ಮಗಳು ಹೆಂಗಕ್ಕಾವು ಅಂತೇಳಿ ಪ್ರಶ್ನೆ ಮಾಡ್ತಾರೋ. ಅದಕ್ಕೆ ಗುರುಗಳು ಉತ್ತರವನ್ನು ಇಲ್ಲೇ ಕೊಡ್ತಾರೆ. ಹೆಂಗಪ್ಪ ಅಂತಂದ್ರೆ, ದೇಹಾದಿಗಳು ಲೋಹಕಾಂತವ ಹೊಂದಿ ಲೋಹದಂತಿರದೆ ಚಲಿಸುವಂತೆ ಊಹಿಸೆ ನಿನ್ನ ಸನ್ನಿಧಿಯಿಂದೆ ಚೇಷ್ಟಿಪಾಹದನೆಂದು ಸೂಚಿಸಲಾಗಿ ಅಂತೆ. ಅಂದ್ರೆ ಈ ಒಂದು ನುಡಿಯೊಳಗೆ ಲೋಹ ಚುಂಬಕ ಅಂದ್ರೆ ಅಯಸ್ಕಾಂತವನ್ನು ನಾವು ಕೈಯಲ್ಲಿ ತಗೊಂಡ ಆ ಅಯಸ್ಕಾಂತವನ್ನು ಆ ಕಬ್ಬಿನ ತುಂಡುಗಳ ಹತ್ತಿರ ನಾವು ಒಯ್ದಿಟ್ಟಾಗ ಆ ಅಯಸ್ಕಾಂತವನ್ನು ನಾವು ಹೆಂಗೆಂಗೆ ಅದನ್ನು ಚಲಿಸ್ತೇವೆ ಅಂದ್ರೆ ಹೆಂಗೆಂಗೆ ನಾವು ಅದನ್ನು ಸರದಾಡಿಸ್ತೇವೆ, ಹಂಗಂಗೆ ಆ ಅಯಸ್ಕಾಂತದ ಒಂದು ಕಾಂತಿಗೆ ಒಳಪಟ್ಟಂಥ ಕಬ್ಬಿನ ತುಂಡುಗಳು ಏನು ಮಾಡ್ತಾವೋ, ಆ ಅಯಸ್ಕಾಂತ ಯಾವ ಕಡೆ ಹೋಗ್ತದನೋ ಆ ಕಡೆನ ಆಕರ್ಷಿತವಾಗಿ ಅದರ ಜೊತೆ ಹೋಗ್ತವೆ, ಅದರ ಜೊತೆ ಬರ್ತಾವೆ. ಹಂಗೆ ಅದಕ್ಕೆ ಇದರಂಥ ದೇಹದನದೊಳಗಿರ್ತಕ್ಕಂಥ ಇಂದ್ರಿಯ, ಪ್ರಾಣ, ಮನಸ್ಸು, ಬುದ್ಧಿ, ಅಹಂಕಾರ ಇವು ನಿನಗೆ ದೃಶ್ಯವಾಗಿ ಜಡಗಳಾಗಿದ್ರೂ ನೀನು ಚೈತನ್ಯ ಸಾಕ್ಷಿ ಪ್ರತ್ಯಗಾತ್ಮನಾದಂಥ ನಿನ್ನ ಸನ್ನಿಧಾನದ ಮೂಲಕ ಅವು ನಾವ ಚೈತನ್ಯದೇವಿ ಅಂತಕ್ಕಂಥ ಒಂದು ರೂಪವನ್ನು ತೋರಿಸ್ತಾವು. ಆದ್ರೆ ಅವು ಚೈತನ್ಯವನ್ನು ಹೊಂದಿಲ್ಲ, ಚೈತನ್ಯ ರೂಪಗಳಾಗಿಲ್ಲ, ಅವು ಜಡ ಆಗ್ಯಾವು, ಜಡ ವಸ್ತು ಆಗ್ಯಾವು ಅಂತೇಳಿ ಹಿಂಗಂತ ತಿಳ್ಕೊಂಡು ಹೇ ಗುರುವೇ, ತಾವು ತಿಳಿಸಿದ್ದರಿಂದ ಈ ದೇಹಾದಿಗಳು ಆತ್ಮನಲ್ಲ, ಜಡಗಳ ಅನಾತ್ಮಗಳ ಹೆಂಗೆ ಅಕ್ಕಾವು ಅಂತೇಳಿ ತಿಳ್ಕೊಂಡಿದ್ನಿ. ಆದ್ರೆ ಈ ನಿಮ್ಮ ಕರುಣೆಯಿಂದ, ನಿಮ್ಮ ಮಹಿಮೆಯಿಂದ ನನಗೆ ಇವತ್ತು ಒಂದು ಒಳ್ಳೆಯ ಉಪದೇಶವನ್ನು ಮಾಡಿರಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಪಳಕುಪಾದಿಯ ನೊಂದಿ ತದ್ರೂಪವೆಂಬವುಲು ನೀನಖಿಲ ತತ್ವಮಯನಾಗಿ ಬೆಳಗಲಂತಹುದು ನೈಜ ಒಪ್ಪುದೇ ನಿರ್ಮಳನು ನೀನೆಂದನುಗ್ರಹಿಸಲು ಅಂತೇಳಿ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಸ್ಫಟಿಕದ ಸಮೀಪದೊಳಗೆ ಹಸಿರು, ಹಳದಿ, ಕೆಂಪು ಬಣ್ಣಿದ್ದಂಥ ಒಂದು ಪುಷ್ಪವನ್ನಾಗಲಿ, ಅಂದ್ರೆ ಹೂವನ್ನಾಗಲಿ, ಅಥವಾ ಯಾವುದಾದ್ರೂ ಒಂದು ಬಣ್ಣದ ಮಣಿಗಳನ್ನಾಗಲಿ ಇರಿಸಿದ್ರೆ ಆ ಸ್ಫಟಿಕ ಏನಿರ್ತೈತಿ, ಅದರ ಹತ್ತಿರ ಇಟ್ಟಂಥ ಆ ಹೂವಿನ ಬಣ್ಣದ ಆಕಾರವನ್ನು ಹೋಲ್ತತಿ. ಆದ್ರೆ ಆ ಸ್ಫಟಿಕ ಅನ್ನುವಂಥದ್ದು ನಿರ್ಮಲವಾಗಿ ಸ್ವಚ್ಛವಾಗಿರ್ತೈತಿ. ಅದರ ಸಮೀಪ ಇಟ್ಟಂಥ ವಸ್ತುವಿನ ಒಂದು ಬಣ್ಣವನ್ನು ತಾನು ಹೊಂದ್ಕೊಂಡು ನಮಗೆ ಬೇರೆ ಬೇರೆ ಬಣ್ಣದ ರೂಪದೊಳಗೆ, ಅಂದ್ರೆ ಕೆಂಪಾಗಿ ಹಸಿರಾಗಿ ಹಿಂಗೆ ಕಾಣ್ತೈತಿ. ಆದ್ರೆ ಅದು ಹಂಗೆ ತೋರೋದು ಖರೆ ಐತೇನು? ಖರೆ ಇಲ್ಲ. ಯಾಕಿಲ್ಲ ಅಂತಂದ್ರೆ ಆ ಸ್ಫಟಿಕಕ್ಕೆ ಯಾವುದೇ ವಿಧವಾದಂಥ ಬಣ್ಣ ಇಲ್ಲ, ಸ್ವಚ್ಛವಾಗಿ ನಿರ್ಮಲವಾಗಿ ಇರ್ತೈತಿ. ಅದಕ್ಕೆ ಅದು ಸ್ವರೂಪತಃ ಶುಭ್ರವಾಗಿ ಇರ್ತೈತಿ. ಹೆಂಗೆ ಇಂಥ ಒಂದು ದೃಷ್ಟಾಂತದಂತ ನೀನು ಅಂದ್ರೆ ಸಾಕ್ಷಿ ಪ್ರತ್ಯಗಾತ್ಮನಾದಂಥ ನೀನು ದೇಹ, ಇಂದ್ರಿಯ, ಪ್ರಾಣ, ಮನ, ಬುದ್ಧಿಗಳ ರೂಪವಾಗಿ ತೋರಿದರೂ ಕೂಡ ನೀನು ಅವುಗಳ ರೂಪನಲ್ಲ. ಕಿಂತು ಸಾಕ್ಷಿ ನಿತ್ಯ ಸ್ವಯಂ ಪ್ರಕಾಶ ನಿರ್ಮಲನಾಗಿಯೇ ನೀ ಅದಿ. ಹಿಂಗೆ ತಾವು ನನಗೆ ತಿಳಿ ಹೇಳಿದ ಮ್ಯಾಗ ಈ ಒಂದು ದೇಹಾದಿಗಳ ಮಲಿನ ಭಾವನೆಯನ್ನು ಪರಿತ್ಯಾಗ ಮಾಡಿ ನಾ ಏನಾಗೇನಿ, ಪವಿತ್ರವಾದ ನಿರ್ಮಲ ರೂಪ ಆಗೇನಿ. ಹಂಗಂತೇಳಿ ನಮ್ಮ ಮ್ಯಾಲ ತಮ್ಮ ಅನುಗ್ರಹ ಆಗೇತಿ, ಆಶೀರ್ವಾದ ಆಗೇತಿ ಅಂತೇಳಿ ಒಂದು ಭಾವನೆಯನ್ನು ಆ ಶಿಷ್ಯ ಹೇಳ್ತಾನೆ. ಮುಂದಿನ ನುಡಿಯೊಳಗೆ ಪ್ರಾಣದೊಳಗೆ ಪ್ರಾಣಪದವಾಗಿ ತನಗೊನೆಯದಿನಿತಿಲ್ಲದ ಪರೋಕ್ಷ ತಾನವೆನಿಪ ಶಂಭುಲಿಂಗವ ಕೂಡಿ ಜಾನನಾಗೆಂದು ಬೋಧಿಸಲಾಗಿ ಅಂತ. ಅಂದ್ರೆ ಇದರ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಪ್ರಾಣಸ್ಯ ಪ್ರಾಣಂ ಎಂಬ ಶ್ರುತಿಗನುಸಾರವಾಗಿ ಶ್ರೀ ಶಂಭು ಪ್ರಾಣಕ್ಕೆ ಪ್ರಾಣನಾಗಿಯೋ, ಶ್ರೋತ್ರಕ್ಕೆ ಶ್ರೋತ್ರನಾಗಿಯೋ, ಕಣ್ಣಿಗೆ ಕಣ್ಣಾಗಿಯೋ ಈ ದೇಹದಲ್ಲಿ ಅಪರೋಕ್ಷ ಸ್ಥಾನೀಭೂತನಾಗಿರುವನು ಅಂತ ಹೇಳ್ತಾರೆ. ಅಂದ್ರೆ ಆ ಶಂಭುಲಿಂಗ ಪರಮಾತ್ಮನ ಸ್ವರೂಪವಾಗಿರ್ತಕ್ಕಂಥ ಆತ್ಮ ಹೆಂಗದಾನು ಅಂತಂದ್ರೆ, ಪ್ರಾಣಕ್ಕೆ ಪ್ರಾಣಾಗಿ, ಶ್ರೋತ್ರಕ್ಕೆ ಶ್ರೋತ್ರಾಗಿ, ಕಣ್ಣಿಗೆ ಕಣ್ಣಾಗಿ, ಹಸಿವೆ ತೃಷೆಗೆ ಹಸಿವೆ ತೃಷೆಯಾಗಿ ಈ ದೇಹದೊಳಗೆ ಸ್ಥಾನೀಭೂತಾಗ್ಯಾನು. ಅಂಥ ಒಂದು ಸಚ್ಚಿದಾನಂದ ಶಂಭುವೇ ನಾನು, ಅದು ಬಿಟ್ಟು ನೀನು ಬೇರೆ ಅಲ್ಲ ಅಂತೇಳಿ ನಿಶ್ಚಯಿಸು ಅಂತೇಳಿ ಹೇಳ್ತಾರೆ. ಹೀಗೆ ಅಭೇದವಾದಂಥ ಜ್ಞಾನವುಳ್ಳವನಾಗಿ ಜ್ಞಾನನಾಗಿರಪ್ಪ ನೀನು ಅಂತೇಳಿ ಗುರುಗಳು ಹೇಳ್ತಾರೆ. ನಾನು ಬೇರೆ ಶಂಭುಲಿಂಗ ಬೇರೆ ಅಂತಕ್ಕಂಥ ಭೇದ ಜ್ಞಾನವನ್ನು ಇಟ್ಕೊಂಡ ನೀನು ಮೂಡಾಗಕ್ಕೆ ಹೋಗಬೇಡ ಅಂಥೇಳಿ ಹಿಂಗೆ ಬೋಧನಾ ಮಾಡಿ ನನ್ನ ಭೇದ ಭ್ರಮವನ್ನು ನಿರಸನ ಮಾಡಿ ಶ್ರೀ ಶಂಭುಲಿಂಗನೇ ನಾನೆಂಬ ದೃಢ ಅಪರೋಕ್ಷ ಜ್ಞಾನವನ್ನು ನೀಡಿದ್ರಿ. ಇದು ನಿಮ್ಮ ಅನುಗ್ರಹದಿಂದನ ನನಗೆ ಆಗೇತಿ ಅಂತೇಳಿ ಆ ಗುರುಗಳ ಒಂದು ಸ್ಮರಣೆಯನ್ನು ಮಾಡ್ತಾ ತನಗಾದಂಥ ನಿಜದ ಅನುಭವವನ್ನು ಇಲ್ಲೇ ಆ ಶಿಷ್ಯರು ನಿವೇದನೆಯನ್ನು ಮಾಡಿದರು ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಮುಂದಿನ ದಿವಸ, ನಾಳಿನ ದಿವಸ ಮತ್ತೊಂದು ಪದ್ಯವನ್ನು ನೋಡೋಣಂತ. ಅಲ್ಲಿವರೆಗೆ ಓಂ ನಮಃ ಶಿವಾಯ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.